ನೀನು ನನ್ನ ಬದುಕಿಗೆ ಬೆಳಗಾಗಬೇಕು ಪ್ರಭು ಅಂದಾಗ ಅಲ್ಲಮ ಏನು ಹೇಳೋದು? ಭಾಸ್ಕರನ ಬಟ್ಟೆಗೆ ದೀವಿಗೆಯ ಹಂಗೇಕೆ ಬಸವಣ್ಣ, ನೀನು ಸೂರ್ಯಪ್ಪ, ನಿನ್ನ ಆ ದಾರಿಗೆ ಲಾಟಿ ಹಾಕಬೇಕಾಗಿದೆ. ಇದು ಬಸವ ತತ್ವ, ಇದು ಶರಣ ತತ್ವ, ಇದು ವಚನ ತತ್ವ. ಈ ತತ್ವವನ್ನು ನಾವು ಇಟ್ಕೊಂಡು ಒಂದಿಷ್ಟು ಬದುಕಿನ ಅನುಭವಗಳನ್ನು ನಾವು ನೋಡ್ತಾ ಹೋಗಬೇಕು. ಕಾಶ್ಮೀರದ ರಾಜ, ಸವಾಲಕ್ಷದ ದೊರೆ ಮಹಾದೇವ ಗೋಪಾಲ, ಸವಾಲಕ್ಷದ ದೊರೆ ಮಹಾದೇವ ಗೋಪಾಲ, ಮೊಳಗೆ ಮಹಾದೇವ ಮಾರಯ್ಯ. ಅವನು ಇಲ್ಲಿ ಬಂದು ಮೊಳಗೆಯ ಮಾರಯ್ಯನಾದ. ಗಂಗಾದೇವಿ ಹೆಂಡತಿ ಇಲ್ಲಿ ಬಂದು ಮೊಳಗೆಯ ಮಹಾದೇವಿಯಾದಳು. ಬಸವಣ್ಣನವರ ಕೀರ್ತಿ ಅಲ್ಲಿ ಮುಟ್ಟಿತ್ತು. ಅಫ್ಘಾನಿಸ್ತಾನದಿಂದ ಮರುಳಶಂಕರ ದೇವ ಬಂದ, ಕಾಶ್ಮೀರದಿಂದ ಬಂತ ದೇವಿ ಬಂದ, ಚೆನ್ನಯ್ಯನಿಂದ ಮಹಾದಾರ ಚೆನ್ನಯ್ಯ ಬಂದರು, ಸೌರಾಷ್ಟ್ರದಿಂದ ಡೋರ ಕಕ್ಕಯ್ಯ ಬಂದರು. ಎಂತೆಂಥ ಶರಣರು ಮಾಧ್ಯಮ ಇಲ್ಲದ ಕಾಲಘಟ್ಟದಲ್ಲಿ ಬಸವಣ್ಣನವರ ಚಿಂತನೆ ಅಲ್ಲಿ ಮುಟ್ಟಿತ್ತು ಅಂದರೆ ಈ ಪರಂಪರೆಯ ಬೆಳಕು ಎಂಥದ್ದು ಅನ್ನುವುದನ್ನು ನಾವು ಅರ್ಥ ಮಾಡ್ಕೋಬೇಕಾಗಿದೆ. 2013 ಗುರ್ತಾಕೊಳ್ಳಿ ಡೇಟ್ ಬೇಕಾರೆ, 21-1-2013ರಲ್ಲಿ ಬ್ರಿಟನ್ನಿನ ಪಾರ್ಲಿಮೆಂಟಿನ ಸ್ಪೀಕರ್ ಜಾನ್ ಬೆರ್ಕೋ ಮೇಲ್ಮನವಿಯಲ್ಲಿ ಒಂದು ಮಾತನ್ನು ಹೇಳ್ತಾನೆ. ನಮ್ಮ ದೇಶದವರಲ್ಲ, ಬ್ರಿಟನ್ನಿನ ಆನರೇಬಲ್ ಸ್ಪೀಕರ್ ಜಾನ್ ಬೆರ್ಕೋ 21/1/2013ರಲ್ಲಿ ಏನು ಹೇಳ್ತಾನೆ ಅಂದರೆ, it is an amazing and extraordinary that Basaveshwara professions and campaigned advocated genuine democracy, upliftment of the downtrodden people, human rights and gender equality in the way back of 12th century in India, even before anyone of United Kingdom had even thought about it. ಇದು ಜಾನ್ ಬರ್ಕೋ ಮಾತು. ನಾನು ರೆಕಾರ್ಡ್ ಕೊಡ್ತೀನಿ, ಬೇಕಾದ್ರೆ ಹೋಗಾಗ ತೋರಿಸ್ತೀನಿ ನಿಮಗೆ, ಕೇಳಿ. ಅವ ಹೇಳ್ತಾನೆ, 12ನೇ ಶತಮಾನದ ಕರ್ನಾಟಕ ಅಂತ ಹೇಳಿಲ್ಲ, ಭಾರತದ ಬಸವೇಶ್ವರರು ನೋಡಿ, ಐರೋಪ್ಯ ರಾಷ್ಟ್ರಗಳು ಕನಸನ್ನು ಕಾಣದ ಕಾಲಘಟ್ಟದಲ್ಲಿ ಮಾನವ ಹಕ್ಕುಗಳ ಕುರಿತು, ಪ್ರಜಾಪ್ರಭುತ್ವದ ಕುರಿತು, ನೊಂದವರ ಉದ್ಧಾರವನ್ನು ಕುರಿತು, ಲಿಂಗ ಸಮಾನತೆಯನ್ನು ಕುರಿತು ಅವರು ಮಾತಾಡಲಿಲ್ಲ, ಅವರು ಕಾರ್ಯರೂಪಕ್ಕೆ ತಂದಿದ್ದರು. ಜಾನ್ ಬರ್ಕೋ ಹೇಳೋ ಮಾತು ಆಶ್ಚರ್ಯ ಅನಿಸ್ತದೆ. ಆಶ್ಚರ್ಯ. ಬಸವಣ್ಣನವರೇ ಒಂದು ವಿಸ್ಮಯ. BM ಶ್ರೀಧರನ್ ಹೇಳ್ತಾರೆ, Basavanna was a great ocean into which all previous thoughts flow in, from which all later thoughts flow out, kind like Buddha.
Simple like Mahavira, gentle like Krista and bold like Muhammad Paigambar, Basavanna strikes us almost as a wonder of creature in the universe. ಬಸವಣ್ಣನವರು ಸಾಗರ ಇದ್ದ ಹಾಗೆ ಆ ಸಾಗರಕ್ಕೆ ಪೂರ್ವ ಚಿಂತನೆಗಳು ಆ ಸಾಗರಕ್ಕೆ ಬಂದಿವೆ, ನಂತರದ ಚಿಂತನೆಗಳು ಆ ಸಾಗರದಿಂದ ಹರಿದು ಹೋಗಿವೆ. ಬುದ್ಧನ ದಯೆಯನ್ನ, ಮಹಾವೀರರ ಸರಳತೆಯನ್ನ, ಕ್ರಿಸ್ತನ ಸೌಜನ್ಯವನ್ನ, ಮಹಮ್ಮದ್ ಪೈಗಂಬರವರ ಒಂದು ಸ್ಥೈರ್ಯವನ್ನು ಒಳಗೊಂಡಂತ ಬಸವಣ್ಣನವರು ಈ ಜಗದ ವಿಸ್ಮಯ, ಜಗದ ವಿಸ್ಮಯ. ಇಂಥ ದೊಡ್ಡ ಮಹಾತ್ಮನನ್ನ ಇಟ್ಕೊಂಡು ನಾವು ಎಷ್ಟು ನರಳುತ್ತಾ ಇದ್ದೀವಿ ಅಂದರೆ ನಾವು ಅರಿವಿಲ್ಲದೆ ಬದುಕ್ತಾ ಇದ್ದೀವಿ. ಅರಿವಿನ ಕೊರತೆ, ಅಧ್ಯಯನಶೀಲತೆ ಇಲ್ಲದೆ ಇರುವಂಥದ್ದು. ಅರಿವಿನ ಕೊರತೆಯಾದಾಗ ಸೀಮಿತ ಮಾಡಿದ್ದೀವಿ ಬಸವಣ್ಣನವರನ್ನ. ಅವರು ಸೀಮಿತ ಅಲ್ಲ, ಜಾತಿಗೆ ಸೀಮಿತ ಅಲ್ಲ, ಕರ್ನಾಟಕಕ್ಕೆ ಸೀಮಿತ ಅಲ್ಲ, ಭಾರತಕ್ಕೆ ಸೀಮಿತ ಅಲ್ಲ, ವಿಶ್ವದ ಬೆಳಕು. ಅದಕ್ಕೆ ಕುವೆಂಪು ಅವರು ಬರೀತಾರೆ ಶ್ರೀ ಬಸವೇಶ್ವರರಿಗೆ, ಕಾರ್ತೀಕದ ಕತ್ತಲಲ್ಲಿ ಆಕಾಶದ ದೀಪವಾಗಿ ನೀ ಬಂದೆ, ಬಟ್ಟೆಗೆಟ್ಟವರಿಗೊಂದು ದೊಂದಿ ದಿಕ್ಕಾಗಿ 8 ಶತಮಾನಗಳ ಹಿಂದೆ, ಓ ಆಧ್ಯಾತ್ಮಿಕ ಕ್ರಾಂತಿವೀರ, ದೇವದಯದೊಂದು ಧೀರವತಾರ ಶ್ರೀ ಬಸವೇಶ್ವರ. ಮತದ ಹುಸುಬಿಗೆ ಸಿಕ್ಕಿ ತತ್ತರಿಸುತ್ತೀಯವಯ್ಯ. ಹುಸೋಗ್ಬಿಟ್ಟಿದ್ದೀವಿ ನಾವು ಜಾತಿ ಕೆಸರಿಗೆ. ಮತದ ಹುಸುಬಿಗೆ ಸಿಕ್ಕಿ ತತ್ತರಿಸುತ್ತೀಯವಯ್ಯ, ಬಾರಯ್ಯ ಕೈ ಹಿಡಿದು ಎನ್ನ ನೆತ್ತಿಕೊ. ಎಳ್ಕೊಳ್ಳೋರ್ನು ಕೂಡ ಎಳೆದು ಬಿಡ್ತೀವಿ ನಾವು. ಆ ಮಟ್ಟಕ್ಕಿದೆ ಇವತ್ತಿನ ಜಾತಿ ವ್ಯವಸ್ಥೆ. ಶತಶತಮಾನಗಳಿಂದ ಕಸಿ ಮಾಡಿಕೊಂಡು ಬಂದಂಥ ಈ ಅಪಮೌಲ್ಯದ ಆಧಾರವಿಲ್ಲದ ಒಂದು ಅನಿಷ್ಟಕ್ಕೆ ನಾವು ಅಂಟುಕೊಂಡು ಬದುಕ್ತಿದ್ದೀವಲ್ಲ, ಇದಕ್ಕಿಂತ ವಿಪರ್ಯಾಸ ಯಾವುದು ಹೇಳಿ? ಯಾವುದು? ಇಂಥ ಪರಂಪರೆ ಒಪ್ಕೋಬೇಕು ಎಲ್ಲರನ್ನ, ಒಳಗೊಳ್ಳುವ ಸಂಸ್ಕೃತಿ. ಬಸವಣ್ಣನ ಬೆನ್ನಿಗಿದ್ದವರು ಯಾರು? ಆಯ್ದಕ್ಕೆ ಲಕ್ಕಮ್ಮ, ಕೊಟ್ಟಣದ ಸೋಮವ್ವೆ, ಮಾದಾರ ಚೆನ್ನಯ್ಯ, ಮಾದಾರ ಧೂಳಯ್ಯ, ಕೇತಲದೇವಿ, ಬಸನಮ್ಮ, ಕೊಗ್ಗವ್ವೆ, ನೀಲಮ್ಮ, ನಾಗಮ್ಮ, ಶರಣ ಸಂಕುಲ ಅಪ್ಪನ ಬೆನ್ನಿಗಿತ್ತು. ನಾವು ದೂರ ದೂರ ಸರಿತಾ ಇದ್ದೀವಿ. ಇದಕ್ಕಿಂತ ದೂರ. ಮಾದಾರ ಧೂಳಯ್ಯ ಎಂಥ ಅದ್ಭುತ ವಚನಕಾರ. ಬಸವಣ್ಣನವರ ಸಂಪರ್ಕದಿಂದ ಕಾಯಕಕ್ಕೆ ಎಷ್ಟು ಮಹತ್ವ ಗೊತ್ತು. ಅವರದೊಂದು ರೂಪಕದ ವಚನ ಮಾದಾರ ಧೂಳಯ್ಯನವರು. ಕಾಯಕ ಚಪ್ಪಲಿ ನೇಯುವುದು. ಅಟ್ಟೆಯ ಚುಚ್ಚುವ ಮುಳಿಯ ಕೊನೆಯಲ್ಲಿ, ಅಟ್ಟೆ ಅಂದ್ರೆ ಗೊತ್ತಲ್ಲ, ಚರ್ಮ, ದಬ್ಳ, ಅದು ಅಲ್ಲಿ ಪ್ರತ್ಯಕ್ಷನಾದಂತೆ ಇದು ರೂಪಕ. ಅಟ್ಟೆಯ ಚುಚ್ಚುವ ಉಳಿಯ ಮೊನೆಯಲ್ಲಿ ಪ್ರತ್ಯಕ್ಷನಾದ ಪರಮೇಶ್ವರನ ಕಂಡು ನೀ ಇತ್ತಲೇಕೆ ಬಂದೆಯಯ್ಯ.
ನಾವು ಓಡ್ತೇವೆ ಗುಡಿಗೆ, ಹೌದಲ್ಲ? ಯಾಕಪ್ಪ ನಾನು ಕಾಯಕ ಮಾಡ್ತಾ ಇದ್ದೀನಿ, ನಾನು ದುಡಿತಾ ಇದ್ದೇನೆ, ನೀನು ನನ್ನ ಅವನು ಎತ್ತ ನೇರವಾಗಿ ಕಾಣಿಸ್ಕೊಂಡೇನೋ ನಿರಾಕರಿಸ್ಬಿಟ್ಟ, ಕೊನೆಯಲ್ಲಿ ಇದಕ್ಕೆ ಚುಚ್ಕೊಂಡ ಎಲ್ಲಾರು ಕಾಣ್ತಾನ ಅಂದ್ಬಿಟ್ಟು ಇದು ರೂಪಕ ಅಷ್ಟೇ. ಕಾಯಕದ ಮಹತ್ವವನ್ನು ಹೇಳುವ ವಚನ ಇದು. ನೀನು ಯಾಕಪ್ಪ ಬಂದೆ? ಅಟ್ಟೆಯ ಚುಚ್ಚುವ ಉಳಿಯ ಕೊನೆಯಲ್ಲಿ ಪ್ರತ್ಯಕ್ಷನಾದ ಪರಮೇಶ್ವರನ ಕಂಡು ನೀನಿತ್ತಲೇಗೆ ಬಂದಿಯಯ್ಯ? ಕಾಯದ ತಿತ್ತಿಯಾಡುವವನ ಹೊಟ್ಟೆ ಚಿಣಕೆ ಏನೋ ಮಾಡ್ಕೊಂಡಿದ್ದೆ. ಹೋಗು, ನಿನ್ನ ಟಾವಲ್ಲಿಗೆ ಹೋಗಿ ಭಕ್ತರಿಗೆ ಮುಕ್ತಿಯ ಮಾಡು. ಹೋಗಪ್ಪ, ನಿನ್ನ ಸ್ಥಳಕ್ಕೆ ಹೋಗು. ಟಾವು ಅಂದ್ರೆ ಸ್ಥಳ. ರಜತಗಿರಿಗೆ ಹೋಗು. ನೀ ಒತ್ತ ಬಹುವೇಷದಲ್ಲಿ ಏನೇನೋ ವೇಷ ಒತ್ಕೊಂಡಿದೆಯಲ್ಲ, ಏನೇನೋ ವೇಷಗಳನ್ನು ಒತ್ಕೊಂಡಿದೆಯಲ್ಲಪ್ಪ, ಆ ಭಕ್ತರಿಗೆ ಮುಕ್ತಿಯ ಮಾಡು. ಕೊನೆಯಲ್ಲಿ ಹೇಳ್ತಾರೆ ಮಾದಯ್ಯ ಧೂಳೆಯನವರು, ಕಾಮಧೂಮ ಧೂಳೇಶ್ವರನ ಕರುಣೆಯಿಂದ ನೀನೇ ಬದುಕು, ನೀನೂ ಕೂಡ ಕಾಯಕವನ್ನ ಮಾಡಿ ನೀನು ಬದುಕು ಹೋಗು. ದೇವರಿಗೂ ಕೂಡ ಕಾಯಕ ಮಾಡಿ ಕಳಿಸ್ಕೊಟ್ಟಂತವ್ರು ಶರಣರು. ಸುಮ್ಮನೆ ಕೂತ್ಕೊಳ್ಳೋದಲ್ಲ, ನೀನು ಕಾಯಕ ಮಾಡು. ಏನು ಕಾಯಕ? ಕಾಯಕದಿಂದ ಬಂದದ್ದು ಕಾರೆಯ ಸೊಪ್ಪಾದರೂ ಅದು ಲಿಂಗಾರ್ಪಿತ. ನಾವೇನ್ ಮಾಡ್ತಿದ್ದೀವಿ? ಅನ್ಯಾಯದ ದುಡ್ಡನ್ನು ಎರಚಿಸೋದಲ್ಲ. ಹೇಳಿ, ಏನಿದೆ ಈ ವಚನಗಳಲ್ಲಿ? ನೋಡಬೇಕು ನೀವು ವಚನಗಳಲ್ಲಿ. ಅಕ್ಕನ ವಚನಗಳು, ಅಲ್ಲಮನ ವಚನಗಳು, ಒಂದೊಂದು ಒಂದೊಂದು. ಇವತ್ತೆಲ್ಲ ಮಕ್ಕಳಿದ್ದೀರಿ ಅಲ್ವಾ? ಡಾಕ್ಟರ್ ವಿಲಿಯಂ ಓಸ್ಲರ್ ಅಂತ, ಓಸ್ಲರ್ ಅಂದರೆ ದೊಡ್ಡ ಜ್ಞಾನಿ. ಅವನು ಅಂತಿಮ ವರ್ಷದ MBBS ಮಾಡುವಾಗ ಈ ಇಂಗ್ಲಿಷ್, ಅವನು ಫ್ರೆಂಚ್, ಅವನು ಇಂಗ್ಲಿಷ್ ಕಷ್ಟ ಆಗ್ತದೆ. ಹೇಗಪ್ಪ ನಾವು ಓದೋದು? ನಾವು ಕೂಡ ದೇವನೂರಲ್ಲಿ ಓದುವಾಗ ಆ ಇಂಗ್ಲೀಷ್ ಅಂತ ಭಾರಿ ಕಷ್ಟ ಇತ್ತು. ನಾನು ನಂಜನಗೂಡು JSS ಅಲ್ಲೇ ಮಾಡಿದವ, ಹೌದಲ್ಲ ಹೇಳಿ. ಇನ್ನೊಂದು ತಿಂಗಳು ಎಕ್ಸಾಮ್ ಇದೆ. ಅವನು ಓದುವಾಗ ಥಾಮಸ್ ಕಾರ್ಲೈಲ್ ಎನ್ನುವಂಥ ಗ್ರೀಕ್ ಚಿಂತಕನ ವಚನ ಸಿಗ್ತದೆ. ಆ ವಚನದ ಸಾಲು ಹಿಂಗಿದೆ. ಅವರ್ ಮೇನ್ ಓರಿಯೆಂಟೇಷನ್ is, ಮಕ್ಕಳಿರೋದ್ರಿಂದ ಹೇಳ್ತಾ ಇದ್ದೀನಿ, our main orientation not to see what lies dimly at a distance, but to do what lies clearly at hand. ದೂರದ ದಿಗಂತದಲ್ಲಿ ಅಸ್ಪಷ್ಟವಾಗಿ ಗೋಚರಿಸುವ ಕಡೆ ನಿನ್ ಗಮನ ಬೇಡ, ಈಗ ಓದು ನೀನು ಅಷ್ಟೇ, ಓದೋದು ನಿನ್ನ ಕೆಲಸ, ಹೌದಲ್ವಾ? ನಾಳೆ ಪರೀಕ್ಷೆ ಇದೆ, ಓದು. ಈಗ ಓದ್ತಾನೆ ಓದ್ತಾನೆ ಓದ್ತಾನೆ, ರ್ಯಾಂಕ್ ಬಂದ್ಬಿಡ್ತಾನೆ. ರ್ಯಾಂಕ್ ಬಂದಂಥ ವಿಲಿಯಂ ಒಸ್ಲರ್ ಯೇಲ್ ವಿಶ್ವವಿದ್ಯಾಲಯದಲ್ಲಿ ವಿದ್ಯಾರ್ಥಿಗಳನ್ನು ಕುರಿತು ಭಾಷಣ ಮಾಡ್ತಾನೆ. ಏನ್ ಹೇಳ್ತಾನೆ? ಈ ಒಸ್ಲರ್ ಮಹಾಬುದ್ಧಿವಂತ, ಅನೇಕ ಪುಸ್ತಕಗಳನ್ನು ಬರೆದಿದ್ದಾನೆ, ಅನಾಟಮಿ, ಫಿಸಿಯಾಲಜಿ, ನ್ಯೂರಾಲಜಿ, ದೊಡ್ಡ ದೊಡ್ಡ ಪುಸ್ತಕಗಳನ್ನು ಬರೆದಿದ್ದಾನೆ ಅಂತ ನೀವು ಅತಿಥಿಯಾಗಿ ಕರೆದಿದ್ದೀರಿ. ನಾನು ಹಾಗೇನೂ ಅಲ್ಲ, ನಾನು ವರ್ತಮಾನದಲ್ಲಿ ಬದುಕಿದೆ, ನಾನು ಕಂಡದ್ದನ್ನ ಹಿಡ್ಕೊಂಡೆ, ಕಂಡದ್ದನ್ನ ಹಿಡ್ಕೊಳ್ಳೋದ್ರ ಮುಖಾಂತರ ಇವತ್ತು ಕಾಣದೇ ಇರೋದು ಕಾಣ್ತಾ ಇದೆ ಅನ್ನೋದನ್ನ ಆತ ಹೇಳಿದಾಗ ಇಡೀ ಸಭೆ ಚಪ್ಪಾಳೆಯನ್ನು ತಟ್ಟುತ್ತದೆ. ನಮ್ಮ ಮಕ್ಕಳಿಗೆ ಇದನ್ನು ಕೊಟ್ಟಿಲ್ಲ. ಗುರುಕಾರುಣ್ಯ ಸ್ಥಳದಲ್ಲಿ ಪ್ರಭುದೇವರ ಒಂದು ವಚನ, ಕಂಡುದ್ದ ಹಿಡಿಯಲೊಲ್ಲದೆ ಕಾಣುದುದ ನರಸಿ ಹಿಡಿಯ ಹೋಹೆನೆಂದಡೆ ಸಿಕ್ಕಿದ್ದೆಂಬ ಬಳಲಿಕೆಯ ಭ್ರಮೆಯ ನೋಡ. ಕಂಡುದ್ದ ಕಂಡು ಗುರುಪಾದವ ಹಿಡಿದೊಡೆ ಕಾಣುದುದ ಕಾಣಬಹುದು ಕಾಣ ಗುಹೇಶ್ವರ. ಕಂಡುದ್ದ ಹಿಡಿಯಲೊಲ್ಲದೆ ವಿದ್ಯಾರ್ಥಿ ಜೀವನಕ್ಕೆ ಯಾವುದು ಪುಸ್ತಕ ಇಡಬೇಕು, ಇಲ್ಲಿ ಬಾಕ ನಿನ್ನ ಕನಸುಗಳು ಆಮೇಲೆ ಇರಲಿ, ನಾನು ಅದಾಗಬೇಕು ಇದಾಗಬೇಕು, ಫಸ್ಟ್ ಏನಿದೆ ಅದನ್ನು ಮಾಡು. ವಿದ್ಯಾರ್ಥಿ ಜೀವನ ವಿದ್ಯಾರ್ಥಿ ಜೀವನವೇ. ಕಂಡುದ್ದ ಹಿಡಿಯಲದೆ ಕಾಣುವುದನ್ನು ಅರಸಿ ಹಿಡಿಯ ಹೋಯಿನೆಂದಡೆ ಸಿಕ್ಕಿದ್ದೆಂಬ ಬಳಲಿಕೆಯ ಭ್ರಮೆ ನೋಡ. ಅಲ್ಲಿ ಭ್ರಮೆ ಇದೆ. ಕಂಡುದ್ದ ಕಂಡು ಗುರುಪಾದವ ಹಿಡಿದ, ಇಲ್ಲಿ ಪಾದ ಅಂದ್ರೆ ಕಾಲಲ್ಲ, ಜ್ಞಾನ, ಜ್ಞಾನ, ಅರಿವು. ಅರಿವಿಗೆ ಪಾದ ಅಂತ ಕರೀತಾರೆ. ಹೋಗ್ಬಿಟ್ಟು ಆಮೇಲೆ ಪಾದ ಹಿಡ್ಕೊಂಡ್ಬಿಟ್ಟೆ, ಪಾದ ಅಲ್ಲ. ಕಂಡುದ್ದ ಕಂಡು ಗುರುಪಾದ, ಗುರುವಿನ ಜ್ಞಾನ. ನಾ ಹೇಳಿದ್ನಲ್ಲ, ಗುರು ಅಂದ್ರೆ ಜ್ಞಾನ ಸ್ವರೂಪ, ಲಿಂಗ ತತ್ವ, ಜಂಗಮ ಸಮಾಜ. ಈ ವಚನ ನಮ್ಮ ಮಕ್ಕಳಿಗೆ ಕೊಟ್ಟಿಲ್ಲ ಅಲ್ಲ. ಇದನ್ನೇ ಅಪ್ಪ ಹೇಳೋದು ಇನ್ನೊಂದು ರೀತಿಯಲ್ಲಿ, ಅತ್ತಲಿತ್ತ ಹೋಗದಂತೆ ಎಳವನ ಮಾಡಯ್ಯ ತಂದೆ, ಸುತ್ತು ಸುಳಿದು ನೋಡದಂತೆ ಅಂಧಕನ ಮಾಡಯ್ಯ ತಂದೆ, ಮತ್ತೊಂದು ಕೇಳದಂತೆ ಕಿವುಡನ ಮಾಡಯ್ಯ ತಂದೆ, ನಿಮ್ಮ ಶರಣರ ಪಾದವನ್ನಲ್ಲದೆ ಅನ್ಯ ವಿಷಯ ಕೆಲಸದಂತೆ ಇರಿಸಿಕೊಡಲ ದೇವ. ಒಂದು ವಚನ ಒಂದು ಹುಡುಗಿಯ ಬದುಕನ್ನು ಬದಲಾಯಿಸಿತು. ನಾಸಿಯಾ ಸುಲ್ತಾನ್ ಕೇಳಿರಬೇಕು, ಇಲ್ಲಿ 2-3 ಸಾರಿ ಬಂದಿದ್ರು ಹೇಗೋ ಗೊತ್ತಿಲ್ಲ. ಒಂದೇ ವಚನ, ಆಕೆ ಗೊತ್ತಿಲ್ಲ ಉರ್ದು. ಈ ವಚನ ತಕೊಂಡು ಮೇಷ್ಟ್ರ ಹತ್ರ ಹೋಗಿ ಹೇಗೆ ಈ ಹೇಳಿದ್ರು, ನೋಡಮ್ಮ, ಯಾವ ಕಡೆಗೆ ನೀನು ಹೋಗಬಾರ್ದು ಅದಕ್ಕೆ ಕಾಲು ಎಳವಾಗ್ಲಿ, ಯಾವುದನ್ನ ನೋಡಬಾರ್ದು ಅದಕ್ಕೆ ಕುರುಡಾಗಲಿ, ಯಾವುದನ್ನ ಕೇಳಬಾರ್ದು ಕಿವುಡನಾಗ್ಸು. ನಿನ್ ಪಾದ ಅಂದ್ರೆ ನಿನ್ ಟೆಕ್ಸ್ಟ್ ಬುಕ್ ಓದು ಅಂದ್ರು ಗುರುಗಳು, ಓದ್ಬಿಟ್ಲು, BCom ಆಯ್ತು, KAS ಬರೆದು ಆಯ್ತು. ತಕೊಂಡು ಇವತ್ತು ಆ ಚಿತ್ರನ ಬಸವಣ್ಣನ ಚಿತ್ರ ಅಂಟಿಸ್ಕೊಂಡು ರೂಮಲ್ಲಿ ಈ ವಚನ ಹಾಕೊಂಡಿದ್ದಾಳೆ. 3 ವರ್ಷದಿಂದ ರೂಮ್ಗೆ ಹೋದ್ರೆ ಇವತ್ತು ಅಸಿಸ್ಟೆಂಟ್ ಕಮಿಷನರ್, ಲೇಬರ್ ಕಮಿಷನರ್ ಇದೆ, ಕಾಯಕವೇ ಕೈಲಾಸ ಅಂತ ಹಾಕೊಂಡು ಕೂತಿದ್ದಾಳೆ. 3 ವರ್ಷದಿಂದ ನಮ್ಮ ಸರ್ಕಾರ ಇವತ್ತು ಸಾಂಸ್ಕೃತಿಕ ನಾಯಕರಾಗಿ ಮಾಡಿರಬಹುದು. ಬಸವಣ್ಣನ ಬೆಳಕು ಪ್ರತಿ ಯಾರು ಬಸವಣ್ಣನ ನಂಬಿದ್ದಾರೆ ಅವ್ರು ಯಾವತ್ತೂ ಕೆಟ್ಟಿಲ್ಲ, ಕೆಟ್ಟವರು ಬಸವಣ್ಣನ ನಂಬೋದಿಲ್ಲ. ಇದು ಸತ್ಯ, ಇದು ನನ್ನ ಬದುಕಿನ ಸೂತ್ರ, ಇದು ನನ್ನ ಬದುಕಿನ ಸೂತ್ರ ಅಂತಲ್ಲ. ಯೋಚನೆ ಮಾಡಿ, ನಿಮ್ಮ ಮಕ್ಕಳಿಗೆ ಯಾವುದನ್ನು ಕೊಡಬೇಕಾಗಿದೆ? ನಾವು ಆ ಪರಂಪರೆಯಲ್ಲೇ ಹುಟ್ಟಿದ್ದೀವಿ ಅಲ್ಲ. ನೋಡ್ಬೇಕಾಗಿರೋದು ನಿಮ್ಮ ಮಕ್ಕಳು ನಿಮ್ಮ ಮೂಲ ತತ್ವವನ್ನ ಅಲ್ವಾ, ನಿಮ್ಮ ಬೇರುಗಳನ್ನ ಅಲ್ವಾ? ಹೌದಲ್ವಾ ಹೇಳಿ? ಮಕ್ಕಳ ಮುಖದಲ್ಲಿ ಅರಳಿದೆ ಅಂದ್ರೆ ಅಲ್ಲಿ ಬೇರುಗಳಿದೆಯಲ್ಲ. ಯೋಚನೆ ಮಾಡಿ. ಹೂವಿನ ನಗೆಯೇ ಬೇರಿನ ನೋವೇ ಹೂವಿನ ನಗೆ. ಎಷ್ಟು ಶ್ರಮಪಟ್ಟು ನಮಗೆ ಕೊಟ್ಟಿದ್ದಾರೆ. ಬೇರುಗಳು ಯಾವುವು? ವಚನಕಾರರು. ಬೇರಿನ ನೋವೇ ಹೂವಿನ ನಗೆ. ಇದನ್ನು ಅರ್ಥ ಮಾಡ್ಕೋಬೇಕಾಗಿದೆ. ಅವರು ಪಟ್ಟ ಶ್ರಮ ಕ್ರಾಂತಿಯಾದಾಗ ಹೊತ್ಕೊಬಂದದ್ದು ವಜ್ರ ವೈಡೂರ್ಯಗಳನ್ನಲ್ಲ, ಚಿನ್ನದ ಬಣ್ಣಗಳನ್ನಲ್ಲ, ಮುಂದಿನ ಬೆಳಕಿಗೆ ವಚನಗಳನ್ನು ಕೊಟ್ಕೊ ಬಂದಿದ್ದಾರೆ, ಇರಿಸ್ಕೊಂಡು ಬಂದಿದ್ದಾರೆ, ತರಿಸ್ಕೊಂಡು ಬಂದಿದ್ದಾರೆ. ಆ ಪರಂಪರೆಯನ್ನು ನಾವು ಉಳಿಸ್ಕೋಬೇಕಲ್ವಾ? ನಮ್ಮ ಮಕ್ಕಳಿಗೆ ಇವು ಬೆಳಕಾಗಬೇಕಲ್ವಾ? ನಾವು ಏನು ಮಾಡಿದ್ದೀವಿ ಹೇಳಿ?
ಶಿವರುದ್ರಪ್ಪ ಅವರು ಹೇಳ್ತಾರೆ ಬಸವಣ್ಣನವರ ಕುರಿತು, ಅಜ್ಞಾನದ ನಡುವೆ, ಪರಮಜ್ಞಾನದ ನಡುವೆ, ಮತಮೌಢ್ಯಗಳ ನಡುವೆ ಬಸವಣ್ಣನವರ ಕುರಿತು ಹೇಳುವ ಮಾತು, ಅಧಿಕಾರ ನಾಯಿ ಕೂಗಿನ ನಡುವೆ ಸದ್ದಿಲ್ಲದೆ ಕೈ ಮುಗಿದು ನಿಂತ ದೀಪದ ಕಂಬ ನೀನು ಬಸವಣ್ಣ. ಏನು ಮಾತು ಅದು! ಜ್ಞಾನದ ನಡುವೆ ಇದ್ರು, ಅಜ್ಞಾನದ ನಡುವೆ ಇದ್ರು, ಅಧಿಕಾರ ಐಶ್ವರ್ಯಗಳ ಕೂಗಿನ ನಡುವೆ, ನಾಯಿ ಕೂಗಿನ ನಡುವೆ ಬಸವಣ್ಣ ಇದ್ರು. ಹೇಗಿದ್ರು ಬಸವಣ್ಣ? ಸದ್ದಿರದೆ ಕೈ ಮುಗಿದು ನಿಂತ ದೀಪದ ಕಂಬ ನೀನು ಬಸವಣ್ಣ. ಸುತ್ತಲೂ ಸಂಗಮವಾಯಿತು ನೂರಾರು ಬೆಳಕಿನ ಬಿಂಬ. ಇರಬಹುದು ಬಸವಣ್ಣ ನಿನಗಿಂತ ದೊಡ್ಡವರು, ಅನುಭವದಲ್ಲಿ ಮೇಲೇರಿ ಬಯಲಾದವರು. ಇರಬಹುದು ಬಸವಣ್ಣ ವಿರಾಗಿಗಳು ತ್ಯಾಗಿಗಳು. ಇರಲಾರರೆಂದೇ ತೋರುತ್ತದೆ ನಿನ್ನಂತೆ ನಿನ್ನೊಳಗಿನ ಅಂಕು ಡೊಂಕುಗಳನ್ನು ಕಂಡುಕೊಂಡವರು. ಇಲ್ಲಿ ಸಲ್ಲುವವರು ಅಲ್ಲಿಯೂ ಸಲ್ಲುತ್ತಾರೆ ಎಂದು ಬದುಕಿದ ನೀನು ಬಸವಣ್ಣ. ಸಂಗನ ಮುಂದೆ ಕರ್ಪೂರ ಉಳಿದಂತೆ. ಇದು ಅಪ್ಪ ಬಸವಣ್ಣ, ಹೌದಲ್ಲ? ಮಾತಾಡ್ತಾ ಇದ್ರೆ ಇದು ಅನುಭವ ತೀರದು. ಒಂದು ಘಟನೆ ಹೇಳಿ ನನ್ನ ಮಾತುಗಳನ್ನು ಪರಿಸಮಾಪ್ತಿಗೊಳಿಸ್ತೇನೆ. ಸಂಪೂರ್ಣನಾಗಿದೆ ಇವರು ಆ ಕಾಲಘಟ್ಟದ ದಲಿತರು. ಆ ಕಾಲಘಟ್ಟದಲ್ಲಿ ದಲಿತರಾದಂಥವರು ಉಳ್ಳವರ ಓಣಿ, ಬಂದಂಥವರ ಓಣಿ ಕಲ್ಯಾಣದಲ್ಲಿ ಈಗಲೂ ಇದೆ, ಹೋಗಿ ನೋಡಿ ಬನ್ನಿ. ಕಾಯಕ ತಪ್ಪುಗುತ್ತೆ. ಆ ಕಾಲದಲ್ಲಿ ದಲಿತರಾದಂಥವರು ಉಳ್ಳವರ ಓಣಿಗೆ ಹೋಗಬೇಕಾದಾಗ ಕುಡಿಗೆ ಕಟ್ಟಬೇಕಾಗಿತ್ತು, ಹಿಂದ್ಗಡೆ ಪೊರಕೆ ಕಟ್ಟಬೇಕಾಗಿತ್ತು. ಉಗುಳಿದ್ರೆ ಆ ಉಗುಳು ಕುಡಿಕೆಯಲ್ಲಿ ಬೀಳಬೇಕು. ನಡೆಯುವಾಗ ಅವನ ಪಾದುಕೆಗಳ ಗುರುತು ಈ ಭೂಮಿಕೆಯಲ್ಲಿ ಮೂಡಬಾರದು, ಹಿಂದ್ಗಡೆ ಪೊರಕೆ ಅಳಿಸಬೇಕಾಗಿತ್ತು. ಆ ಕಾಲಘಟ್ಟದ ಆ ಸನಾತನ ಪರಂಪರೆಯ ಒಂದು ನಿಯಮ ಆಗಿತ್ತು. ಸಂಪೂರ್ಣ ನಾಗಿದೇವರು ಕುಡಿಕೆ ಕಟ್ಟಿಲ್ಲ, ಪೊರಕೆ ಕಟ್ಟಿಲ್ಲ, ಕಾಯಕ ತಪ್ಪುಗುತ್ತೆ ಅಂತೇಳಿ ಉಳ್ಳವರ ಓಣಿಗೆ ಹೋದಾಗ ಉಳ್ಳವರು ಹೊಡಿತಾರೆ, ಕಲ್ಲಲ್ಲಿ ಹೊಡಿತಾರೆ, ಕೋಲಲ್ಲಿ ಹೊಡಿತಾರೆ, ಕೈಯಲ್ಲಿ ಹೊಡೆಯೋಲ್ಲ. ಯಾಕೆ? ಮೈಲಿಗೆಯಾದೀತು, ಕಣ್ಣುಗಳು ಹಾನಿಯಾಗ್ತವೆ, ರಕ್ತ ಸೋರ್ತದ, ಬಿದ್ದು ಬೀಳ್ತಾರೆ ಸಂಪೂರ್ಣ ನಾಗಿದೇವರು. ಅಪ್ಪ ಬಸವಣ್ಣ ಆ ತಂದೆ ದಾರಿಯಲ್ಲಿ ಬರುವಾಗ ಸಂಪೂರ್ಣ ನಾಗಿದೇವರನ್ನ ಎತ್ತುಕೋತಾರೆ, ಬಿದ್ದವನನ್ನ ಎತ್ತುಕೋತಾರೆ. ಸಂಪೂರ್ಣ ನಾಗಿದೇವರು ಹೇಳ್ತಾರೆ, ನೀವು ಬಸವಣ್ಣನವರು ಹೌದಲ್ಲವೇ? ಆ ಬಂದವರ ಓಣಿಯಲ್ಲಿ ಅಪ್ಪ ಬಸವಣ್ಣನೇ ಅಂತ ನಿನಗೆ ಹೇಗಪ್ಪ ಗೊತ್ತಾಯಿತು ಅಂದಾಗ ಸಂಪೂರ್ಣ ನಾಗಿದೇವರು ಹೇಳ್ತಾರೆ, ಕಲ್ಯಾಣದ ಅಂಗಳದಲ್ಲಿ ನಮ್ಮಂಥ ದಲಿತರು ಬಿದ್ದಾಗ ಎತ್ತುವವರು ನೀನೊಬ್ಬನಲ್ಲದೆ ಇನ್ನೊಬ್ಬರು ಉಂಟೆ ಅಣ್ಣ. ಇದು ಬಸವ ತತ್ವ. ಅವನನ್ನು ಸುಧಾರಿಸಿಕೊಂಡು ಕಣ್ಣೊರೆಸಿಕೊಂಡು ಎಲ್ಲ ಕರ್ಕೊಂಡು ಹೋಗ್ತಾರೆ? ನೀಲಮ್ಮ ತಾಯಿ ಅರಿವಿನ ಮನೆಗೆ ಹೋಗ್ತಾರೆ. ನೀವು ನೋಡಿ ಬನ್ನಿ, ಅಲ್ಲೇ ಪುಟ್ಟ ಮನೆ, ಒಂದು 3 ಜನ ಇರ್ಬೋದು.
ಇವತ್ತು ಮಂತ್ರಿಗಳು ಮಹೋದಯರ ಕಟ್ಟಡಗಳು, ಅಪ್ಪನ ಮನೆ, ಅಲ್ಲಿ ಕೆಲಸ ಮಾಡಿ ಒಂದು ಪೊಟರಿಯಲ್ಲಿ ಅಷ್ಟೇ ವಾಸ. ದೂರದಿಂದ ಹೇಳ್ತಾರೆ, ನೀಲಾಂಬಿಕೆ ಯಾರನ್ನ ಕರ್ಕೊಂಡ್ಬಂದಿದ್ದೀನಿ ನೋಡು ತಾಯಿ ಅಂದರೆ, ಆ ಮಹಾನ್ ತಾಯಿ ಈ ಅಸ್ಪೃಶ್ಯನನ್ನ ಯಾಕೆ ಕರ್ತಂದ್ರಿ ಅನ್ನಿಲ್ಲ, ಈ ದಲಿತನನ್ನ ಯಾಕೆ ಕರ್ತಂದ್ರಿ ಅನ್ನಿಲ್ಲ, ಈ ಕೂಡಲ ಸಂಗಮ ದೇವರು ನಿಮಗೆಲ್ಲಿ ಸಿಕ್ಕರು? ಇದು ಜಗಜ್ಯೋತಿಗಳ ಶರಣರ ಕಣ್ಣಿಗೆ ನೊಂದವರು ದೇವರಾಗಿ ಕಾಣುವ ಒಂದು ಜಗದ ಸಂಸ್ಕೃತಿ, ಶ್ರೀಮಂತ ಸಂಸ್ಕೃತಿ ಈ ಜಗತ್ತಿನಲ್ಲಿ ಇದ್ದರೆ ಅದು ಬಸವ ಸಂಸ್ಕೃತಿ. ಬಸವ ಸಂಸ್ಕೃತಿ ನೋಡಬೇಕು, ಎಲ್ಲವೂ ಸಾಧ್ಯ. ಇನ್ನು ಏನೇನೋ ಏನೇನೋ ಹೇಳ್ತಿದ್ದೀನಿ. ಯಾವಾಗಲಾದರೂ ನಗರ ಆ ಕಡೆ ಹೋದಾಗ ನಾನು ನಮ್ಮ ಮೀನಾಕ್ಷಿ ತಾಯಿಯವರಿಗೆ ತಿಳಿಸ್ತೇನೆ, ಸಾಕು ಇಷ್ಟೇ ಅರಿವನ್ನು ಪಡ್ಕೊಳ್ಳೋಣ. ಈ ಸಂಸ್ಕೃತಿಯನ್ನು ಒಂದಿಷ್ಟು ಕಿವಿಗೆ ಬೀಳಬೇಕು, ಕಣ್ಣುಗಳು ಇದನ್ನು ನೋಡಬೇಕಷ್ಟೇ. ಇದನ್ನೇ ಅಕ್ಕ ಹೇಳೋದು, ಕಂಗಳಿಗೆ ಶೃಂಗಾರ ಕಾಡಿಗೆ ಅಲ್ಲ, ಕಂಗಳಿಗೆ ಶೃಂಗಾರ ಗುರು ಹಿರಿಯರ ಕಾಣುವುದು, ಕಿವಿಗೆ ಶೃಂಗಾರ ವಚನಗಳ ಕೇಳುವುದು. ಹೌದಲ್ಲ? ಅದ್ಭುತ ಚಿಂತನೆಗಳಿವೆ, ಮಾನವೀಯ ಮೌಲ್ಯಗಳಿವೆ, ದಾರ್ಶನಿಕ ಚಿಂತನೆಗಳಿವೆ, ದೊಡ್ಡ ಬೆಳಕಿದೆ. ನಾವು ಕತ್ತಲೆ ಮಾಡ್ಕೋಬಾರದು. ಶರಣ ಸಂಸ್ಕೃತಿ ಅಂದರೆ ಅದು ಒಳಗೊಳ್ಳುವ ಸಂಸ್ಕೃತಿ. ಶರಣ ಸಂಸ್ಕೃತಿ ಅಂದರೆ ಅದು ಹೋಳಿಗೆ ಇದ್ದಾಗೆ, ಒಬ್ಬಿಟ್ಟು. ಮೇಲ್ಗಡೆ ಮೈದಾ ಇದೆಯಲ್ಲ, ತೋರಣ, ಇದು ಹೂರಣ ಅಂದರೆ ಹೂರಣ ಗೊತ್ತು, ಮೇಲ್ಗಡೆ ಹಾಕ್ತಿರಲ್ಲ ಮೈದಾ, ಅದು ತೋರಣ. ಹೂರಣ ಕೆಟ್ಟರು, ತೋರಣ ಕೆಟ್ಟರು ಪರವಾಗಿಲ್ಲ, ಹೂರಣ ಕೆಡಬಾರದು ಅಷ್ಟೇ. ಹೌದಲ್ವಾ? ನಾವು ಈ ಪರಂಪರೆಯಲ್ಲಿ ಹುಟ್ಟಿ ಈ ಪರಂಪರೆಯನ್ನು ಬೆಳೆಸ್ತಾ ಈ ಪರಂಪರೆಗೆ ಬೆಳಕಾಗೋದಿದೆಯಲ್ಲ, ನಾವು ಅದೇ ನಾವು ಶರಣರಿಗೆ ಕೊಡುವಂಥ ಒಂದು ಗೌರವ. ಅದೇ ಮಾತು ಎಲ್ಲರನ್ನ ಒಳಗೊಂಡು ಮಾತಿಂದ, ಪ್ರೀತಿಯಿಂದ, ಅಂತಃಕರಣದಿಂದ ನಾವು ಕಂಡದ್ದೇ. ಯಾಕೆಂದರೆ ನನ್ನ ಹೃದಯ ವಿಸ್ತಾರ ಆಗದೆ, ನನ್ನ ಹೃದಯದಲ್ಲಿ ಪ್ರೀತಿಯ ಜ್ಯೋತಿ ಹೊತ್ತಿಸಿಕೊಳ್ಳದೆ ನಾವು ಯಾರನ್ನು ಕೂಡ ಪ್ರೀತಿಸಕ್ಕೆ ಸಾಧ್ಯ ಇಲ್ಲ. ಬಸವಣ್ಣ ಮಹಾಜ್ಯೋತಿ. ಎಂತೆಂಥ ಶರಣರು ಆ ಮಹಾಮನೆಗೆ ಬಂದರು. ಮಹಾಮನೆಗೆ ಬಂದು ತಮ್ಮ ಕತ್ತಲೆಯನ್ನು ದೂರ ಮಾಡಿಕೊಂಡು ತಾವೇ ಬೆಳಕಾಗಿ ಹೋದರಲ್ಲ, ಇದು ಶರಣ ಸಂಸ್ಕೃತಿ. ಶರಣ ಇವತ್ತಿದ್ದು ಹೋಗ್ತೀವಿ. ನನ್ನ ಗುರುಗಳಾದ ಅಪ್ಪ ಸಿದ್ದೇಶ್ವರರು ತಮ್ಮ ಬಿಲ್ಲಲ್ಲಿ ಬರೀತಾರಲ್ಲ, ಬದುಕು ಮುಗಿಯುತ್ತದೆ, ಬದುಕು ಮುಗಿಯುತ್ತದೆ. ಹೇಗೆ? ದೀಪ ಆರಿದಂತೆ, ತೆರೆ ಅಡಗಿದಂತೆ, ಮೇಘ ಕರಗಿದಂತೆ, ಉಳಿಯುವುದು ಬಯಲು, ಮಹಾಮೌನ. ಇದನ್ನು ನಾವು ನೋಡಬೇಕು.
ನಾವು ಕುರುಹುಗಳನ್ನು, ಹೆಜ್ಜೆಗಳನ್ನು ಬಿಟ್ಟು ಹೋಗಬೇಕಾಯಿತು. ಎನಿತು ಚೇತನ ನಡೆದಾಡಿ ಸಂಭ್ರಮದಿ ಬಿಟ್ಟು ಹೋಗಿವೆ ತಮ್ಮ ಹೆಜ್ಜೆ ಗುರುತುಗಳ, ಅದ ನರಸಿ ನಡೆದರೆ ಬದುಕು ಹಸಿರಿನ ಬಯಲು ನೆನೆ ದಿವ್ಯ ಆತ್ಮಗಳ ಅನ್ನುವ ಮಾತು ಸತ್ಯ ಅಲ್ವ? ಅವರ ನೆನಪು, ಅವರ ಬಿಟ್ಟ ದಾರಿ, ಅವರ ಹೆಜ್ಜೆಗೆ ಅನುಸಾರವಾಗಿ ಕಿಂಚಿತ್ತಾದರೂ ನಾನು ಅನುಸರಿಸುತ್ತೆ ಆದರೆ ನನ್ನ ನಡೆಯಲ್ಲಿ, ನನ್ನ ನುಡಿಯಲ್ಲಿ ಅದು ಸಾರ್ಥಕ. ಶರಣ ಧರ್ಮ ನಡೆನುಡಿಗಳ ಸಿದ್ಧಾಂತ. ಕಲ್ಮಳ್ಳಿ ನಟರಾಜ್ ಅವರು ಹೇಳಿದ್ರಲ್ಲ, ಭಕ್ತಿ ಸುಭಾಷೆಯ ನುಡಿಯ ನುಡಿವೆ, ನುಡಿದಂತೆ ನಡೆವೆ, ನಡೆಯೊಳಗೆ ನುಡಿಯ ತೋರಿಸುವೆ, ಮೇಲೆ ತೂಗುವ ತ್ರಾಸು ಕಟ್ಟಲೆ ನನ್ನ ಕೈಯಲ್ಲಿ ಒಂದು ಜವೆ ಕೊರತೆಯ ಕುದುರೆಯ ಕೂದಲಿನ ಬಾಲದ ಕೂದಲ ಎಲೆಯಷ್ಟು ಹೆಚ್ಚು ಕಮ್ಮಿಯಾದರೆ ಎನ್ನ ನತ್ತಿ ನೀ ಎದ್ದು ಹೋಗ ಕೂಡಲ ಸಂಗಮ ದೇವ. ಆತ್ಮೀಯರೇ, ಶರಣ ಧರ್ಮ ಆಕಾಶದ ಹೂವಲ್ಲ, ಈ ನೆಲದ ಹಣ್ಣು. ಶರಣ ಧರ್ಮ ಬಹಿರಂಗದ ಬಣ್ಣದಾಟ ಅಲ್ಲ, ಅಂತರಂಗದ ಹುಡುಕಾಟ. ನೆಲದ ಬಂಗಾರ, ಬಯಲ ಬಂಗಾರ, ಇದನ್ನು ನಮ್ಮದಾಗಿಸಿಕೊಂಡು ಒಂದಿಷ್ಟು ಪ್ರೀತಿ, ಒಂದಿಷ್ಟು ಅಂತಃಕರಣ, ಒಂದಿಷ್ಟು ತಾಯ್ತನವನ್ನು ನಾವು ನಮ್ಮೊಳಗೆ ಇಟ್ಕೊಂಡದ್ದೇ ಆದರೆ ಶರಣ ಧರ್ಮ, ಅಲ್ಲಮ, ಅಕ್ಕ ಎಲ್ಲ ಶರಣರಿಗೂ ನಾವು ಸಲ್ಲಿಸುವ ಗೌರವ ಮತ್ತು ಪ್ರೀತಿ, ಆ ಪ್ರೀತಿಯನ್ನು ವೃದ್ಧಿಸ್ತಾ ನಾವು ಬೆಳೆಯೋಣ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಪರಿಸಮಾಪ್ತಿಗೊಳಿಸ್ತಾ ಇದ್ದೇನೆ. ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು.
ಬದುಕಿನ ಅರ್ಥ, ಶೌರ್ಯ, ಆಕಾಂಕ್ಷೆಗಳ ಬಗ್ಗೆ ತಿಳಿಸಿದರು. ಶರಣರ ಪರಂಪರೆಯಿಂದ ಬೆಳಕು ಬಂದ ರೀತಿ, ಶರಣರ ಚಿಂತನೆಗಳು, ಅವರ ತತ್ವಗಳು, 12ನೇ ಶತಮಾನದ ಜೀವಂತ ಮನಸ್ಸುಗಳು ಬಗ್ಗೆ ತಿಳಿಸಿದರು. ಬಸವಣ್ಣನವರ ವಚನಗಳು, ವಚನೇತರ ಸಾಹಿತ್ಯಗಳ ಬಗ್ಗೆ ತಿಳಿಸಿದರು. ಮಾತು ನಮ್ಮನ್ನು ಕಾಯಬೇಕು, ನಮ್ಮನ್ನು ಕೊಲ್ಲಬಾರದು. ಮಾತು ದಿನ ಬೆಳಗುವ ದೀಪ ಆಗಬೇಕು. ಪೂಜೆ ಎಂದರೆ ನಾವು ಮಾಡುವ ಹಣ್ಣು ಕಾಯಿ ಕರ್ಪೂರವಲ್ಲ, ನಮ್ಮ ಮನಸ್ಸಿನ ಪೂಜೆಯನ್ನು, ನಮ್ಮ ಅಂತರಾತ್ಮದ ಪೂಜೆಯನ್ನು ಮಾಡಬೇಕು. ಮನಶುದ್ಧಿಯಿಂದ ಪೂಜೆ ಮಾಡಬೇಕು. ಜೀವನ ಪ್ರದರ್ಶನವಾಗಬಾರದು, ಜೀವನ ನಿದರ್ಶನವಾಗಬೇಕು. ಶರಣರು ಗುಡಿಸಲನ್ನು ಕಟ್ಟಿದರು, ನಾವು ಬಂಗಲೆಗಳನ್ನು ಕಟ್ಟಿದ್ದೇವೆ, ಅದರಲ್ಲಿ ನೆಮ್ಮದಿ ಇಲ್ಲ. ಉದಾಹರಣೆಗೆ, ಒಬ್ಬ ವ್ಯಕ್ತಿ ಸತ್ತಿರುವ ಜಾಗಕ್ಕೆ ಹೋದಾಗ ನಾವು ಮಾತನಾಡುವುದು, ಅಯ್ಯೋ ಪಾಪ, ಏನನ್ನು ತೆಗೆದುಕೊಂಡು ಹೋದ, ಎಲ್ಲವನ್ನು ಬಿಟ್ಟು ಹೋದ, ಇದಕ್ಕೆ ಯಾಕೆ ನಾವು ಬಡಿದಾಡುವುದು ಎಂದು ಹೇಳುವುದು. ಆದರೆ ಮನೆಗೆ ಹೋಗಿ ಪಕ್ಕದ ಮನೆಯವರು ಸ್ವಲ್ಪ ಗೋಡೆಯನ್ನು ಮುಂದಕ್ಕೆ ಹಾಕಿದರೆ ನಾವು ಹೊಡೆದಾಟ, ಬಡಿದಾಟ, ಪೊಲೀಸ್ ಸ್ಟೇಷನ್. ನಾವು ಅಲ್ಲಿ ಹೇಳಿದ ಮಾತೇನು, ಯಾವುದು ಶಾಶ್ವತ ಎಂದು ಈಗ ಮಾತನಾಡುವ.
ಬಗ್ಗೆ ಇನ್ನಷ್ಟು ಪ್ರವಚನದ ಮೂಲಕ ನಮ್ಮ ಮನಸ್ಸುಗಳನ್ನು ಮುಟ್ಟುವಂತೆ ಹೇಳಿ ಅವರ ಭಾಷಣವನ್ನು ಮುಗಿಸಿದರು. ಅವರು ಹೇಳಿದ ಅರ್ಥ, ಹಂದಿಯಾಗಿ 10 ವರ್ಷ ಬದುಕುವ ಬದಲು ನಂದಿಯಾಗಿ 1 ವರ್ಷ ಸಾಕು ಎಂಬ ನುಡಿಮುತ್ತುಗಳನ್ನು ಸುರಿಸಿದರು. ಸತತವಾಗಿ 2 ಗಂಟೆಗಳ ಕಾಲ ಅವರು ಅವರ ನುಡಿಮುತ್ತುಗಳನ್ನು ಸುರಿಸಿ ಎಲ್ಲರ ಮನಸ್ಸನ್ನು ಮುಟ್ಟುವಂತೆ ಮಾಡಿದರು. ಅವರಿಗೆ ತುಂಬು ಹೃದಯದ ಧನ್ಯವಾದಗಳು. ಜೋರಾದ ಚಪ್ಪಾಳೆಯ ಮೂಲಕ.
ಹೇಳೋದು ಮರ್ತಿದ್ದೆ. ಇದು ಮಕ್ಕಳಿಗೆ ನಾವು ವಚನಗಳನ್ನು ಕಂಠಪಾಠ ಮಾಡಿಸ್ತೇವೆ, ಅರ್ಥ ಹೇಳಿ ಅವರ ಬದುಕಿನ ಅಭಿವ್ಯಕ್ತಿಯನ್ನಾಗಿಸಿ. ಅದಕ್ಕೆ ನನ್ನ ಶಿಷ್ಯೆ ಹಾವೇರಿಯ ಪ್ರೊಫೆಸರ್ ಡಾಕ್ಟರ್ ಪುಷ್ಪಾವತಿ ಅಂತ ಒಂದು ಕವಿತೆಯನ್ನು ಕಲಿಸ್ಕೊಟ್ರು ಒಂದು ವಾರದ ಹಿಂದೆ. ಅಪ್ಪಾಜಿ ಹೇಗಿದೆ ಈ ಕವಿತೆ ನೋಡಿ ಅಂತ. ಆ ಕವಿತೆ ಸಾರಾಂಶ ಹೇಳ್ತೀನಿ, ಬೇಕಾದ್ರೆ ನಾನು ಮೀನಾಕ್ಷಿ ಅವರಿಗೆ ಕಳಿಸ್ತೀನಿ ಆ ಕವಿತೆಯನ್ನು. ಭಾರಿ ಚೆನ್ನಾಗಿದೆ, ಇವತ್ತಿನ ವರ್ತಮಾನದ ಕವಿತೆ. ಒಂದು ಪುಟ್ಟ ಮಗು ಕಂಠಪಾಠ ಮಾಡ್ತಾ ಇತ್ತು. ಅದು ಜವಳಿಯಲ್ಲಿ, ಸಿಟಿ ಮಗುವಲ್ಲ, ಹಳ್ಳಿಯ ಮಗು. ಏನು ಅದು ಕಂಠಪಾಠ? ಹಂಚು ತಿನ್ನುವುದು, ಹಂಚು ತಿಂದಿದಾಗ ಸಕಲವೂ ಒಳ್ಳೆಯದಾಗ್ತದೆ ಎನ್ನುವುದು ಅದರ ನಿತ್ಯ ಸತ್ಯದ ಪಾಠ ಆಗಿತ್ತು. ಅದು ಬಸವಣ್ಣನವರ ಒಂದು ವಚನವನ್ನ ಕಂಠಪಾಠ ಮಾಡ್ತಾ ಇತ್ತು. ನಮ್ಮ ಚೂಡಾಮಣಿ ಹಾಡ್ತಾರೆ ಅದು. ಕಾಗೆ ಒಂದಗುಣ ಕಂಡರೆ ಕೂಗಿ ಕರೆಯದೆ ತನ್ನ ಬಳಗವೆಲ್ಲವ. ಒಂದು ಬರ್ತದೆ, ಕೋಳಿ ಒಂದು ಗುಟುಕು ಕಂಡರೆ ಕೂಗಿ ಕರೆಯದೆ ತನ್ನ ಕುಲವನ್ನೆಲ್ಲ ಭಕ್ತಿ ಪಕ್ಷನಾಗಿ, ಭಕ್ತಿ ಶಿವಭಕ್ತನಾಗಿ ಭಕ್ತ ಆಗಿರ್ತದೆ. ಆ ಸಾಲನ್ನು ನೋಡ್ತಾ ಓದ್ತಾ ಇತ್ತು. ತಾಯಿ ಅರ್ಥವನ್ನು ಹೇಳ್ಕೊಡ್ತಾ ಇದ್ಲು, ನೋಡಪ್ಪ ಕಾಗೆ ಒಂದು ಗುಟುಕು ಕಂಡ್ರೆ ಎಲ್ಲ ಬಳಗನ್ನ ಕರೀತದೆ ಅಂತ ಹೇಳಿ. ಅದು ಒಂದು ರೊಟ್ಟಿಯನ್ನು ತಿನ್ಬೇಕಾದಾಗ ಒಂದು ದಿನ ರೊಟ್ಟಿ ಮರದಲ್ಲಿ ಬಿದ್ದಿತ್ತು ತುಣುಕು. ಮರದಲ್ಲಿದ್ದ ಕಾಗೆ ಓಡೋಡಿ ಬಂತು. ಆ ರೊಟ್ಟಿಯನ್ನ ಕಂಡು ತನ್ನ ಬಳಗವನ್ನೆಲ್ಲ ಕರೆಯಿತು. ಆ ಮಗು ಗಮನಿಸ್ತಾ ಇತ್ತು. ಕಾಗೆ ಕರೆದ ಕೂಗಿನ ಶಬ್ದಕ್ಕೆ ಎಲ್ಲ ಕಾಗೆಗಳು ಬಂದು ಇನ್ನೇನು ಎಲ್ಲ ಕಾಗೆಗಳು ತಿನ್ನುವಷ್ಟರಲ್ಲಿ ಕರೆದ ಕಾಗೆ ಆ ರೊಟ್ಟಿಯ ತುಣುಕನ್ನು ಕಚ್ಚಿಕೊಂಡು ಹಾರಿ ಹೋಯಿತು. ಎಲ್ಲವೂ ಹಾರಿ ಹೋಯಿತು. ಈ ಮಗುವಿಗೆ ಆಶ್ಚರ್ಯ ಆಯಿತು. ಬಸವಣ್ಣನವರ ವಚನ ಹಂಚಿ ತಿನ್ನುವ ಕಾಗೆ ಕೇಳಿದ್ದು, ಇದು ನೋಡಿದ್ದು, ಓದಿದ್ದು ಬಸವನ ಕಾಗೆ, ಕಂಡಿದ್ದು ಈ ಕಾಗೆ. ಹೋಗಿ ಅಮ್ಮನ ಕೇಳಿದ್ದು, ನಮ್ಮ ಮೀನಾಕ್ಷಿ ತಾಯಿ, ಅಮ್ಮ ಅಮ್ಮ ಹೀಗೇಕೆ ಹೀಗೇಕೆ? ತಾಯಿ ನಸುನಕ್ಕು ಹೇಳಿದಳು, ಕಂದ ಇದು ಕಲಿಯುಗದ ಕಾಗೆ, ಕಂದ ಇದು ಕಲಿಯುಗದ ಕಾಗೆ. ಕಂಡಷ್ಟು ದೂಷುವ, ನೋಡಿದಷ್ಟು ಬಾಚಿಕೊಳ್ಳುವ, ಯಾರಿಗೂ ಕೊಡದೆ ತಾನೊಂದೇ ಅನುಭವಿಸುವ, ತನ್ನ ಕುಟುಂಬವೊಂದನ್ನೇ ಅನುಭವಿಸುವ ಕಾಗೆ ಇದು. ಇದು ಬಸವನ ಕಾಗೆ ಅಲ್ಲ. ಹಂಚಿ ತಿನ್ನುವ ಗುಣ ಬಸವಣ್ಣ ಕಾಗೆಯಂತೆ ಈ ಕಾಗೆಗೆ ಎಲ್ಲಿಂದ ಬರುತ್ತದೆ? ಹೋಗು ಹೋಗು, ಕಂಠಪಾಠ ಮಾಡು, ನಾಳೆ ವಚನ ಸ್ಪರ್ಧೆ ಇದೆ. ಇದಾಗಿದೆ. ಏನಿದರ ಅರ್ಥ? ನೂರ ನೋದಿ ನೂರ ಕೇಳಿಲ್ಲರೇನು, ಆಸೆ ಹರಿಯದು ರೋಷ ಬಿಡದು, ಮಾತಿನಂತೆ ಮನವಿಲ್ಲದವರ ಮುಂದಿನ ಶಬ್ದ ಬಳಸಲ್ಲ, ನೋಡಿದವ ಕೂಡಲ ಸಂಗಮ ದೇವ. ನಮಸ್ಕಾರ.
ಗೌರವ ಸಮರ್ಪಣೆ ಮಾಡುವ ಮೊದಲು ನಮ್ಮ ಮಕ್ಕಳಾದ ಪೂರ್ವಿಕ ಮತ್ತು ಜೀವಿಕ ಒಂದು ವಚನವನ್ನು ಹೇಳಬೇಕೆಂದು ಕಾಯ್ದು ಕುಳಿತಿದ್ದಾರೆ. ಅವರಿಂದ ವಚನ ಗಾಯನ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಬಾಗಿದ ತಲೆಯ ಮುಗಿದ ಕೈಯಾಗಿ ಶರಣು ಶರಣಾರ್ಥಿಗಳು. ಅಕ್ಕ ಮಹಾದೇವಿ ತಾಯಿಯವರ ಒಂದು ವಚನ. ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ, ಕರಣಗಳ ಚೇಷ್ಟೆಗೆ ಮನವೇ ಬೀಜ. ಮನ ಆ ಮನ ನಿಮ್ಮಲ್ಲಿ ಎನಗುಳ್ಳುದೊಂದು ಮನ, ಆ ಮನ ನಿಮ್ಮಲ್ಲಿ ಒಡವೆರೆದ ಬಳಿಕ ಎನಗೆ ಭವ ಉಂಟೆ, ಒಡವೆರೆದ ಬಳಿಕ ಎನಗೆ ಭವ ಉಂಟೆ. ಚನ್ನಮಲ್ಲಿಕಾರ್ಜುನ ದೇವ ದೇವ, ಚನ್ನಮಲ್ಲಿಕಾರ್ಜುನ ದೇವ ದೇವ. ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ, ಕರಣಗಳ ಚೇಷ್ಟೆಗೆ ಮನವೇ ಬೀಜ, ಕರಣಗಳ ಚೇಷ್ಟೆಗೆ ಮನವೇ ಬೀಜ. ಶರಣು ಶರಣ.
ಗಾಯನ ಮಾಡಿದ ಮಕ್ಕಳಿಗೆ ಧನ್ಯವಾದಗಳು. ಜೋರಾದ ಚಪ್ಪಾಳೆಯ ಮೂಲಕ. ಈಗ ಗೌರವ ಸಮರ್ಪಣೆ ಕದಳಿ ವೇದಿಕೆ ಮಹಿಳೆಯರಿಂದ ಶಂಕರ್ ದೇವನೂರ್ ಸರ್ ದಂಪತಿಗಳಿಗೆ. ನಟರಾಜ್ ಸರ್ ಬರಬೇಕೆಂದು ಕೇಳಿಕೊಳ್ಳುತ್ತೇನೆ ಗೌರವ ಸಮರ್ಪಣೆಗೆ. ನಟರಾಜ್ ಸರ್. ಜೋರಾದ ಚಪ್ಪಾಳೆಯ ಮೂಲಕ. ನಮ್ಮ ಚಪ್ಪಾಳೆ ಎಷ್ಟು ದೂರಕ್ಕೆ ಕೇಳುತ್ತದೆ ಎಂದು ಯಾರಿಗೂ ಗೊತ್ತಾಗಬಾರದ ಚಪ್ಪಾಳೆ. ಚಪ್ಪಾಳೆ ಒಂದು ಆರೋಗ್ಯಕರವಾದ ಒಂದು ಚಪ್ಪಾಳೆ.
ನೋಡಿದೆಯಪ್ಪ ಫೋಟೋ ತೆಗ್ದಿದ್ದೀರಾ? ನನ್ನ ವೀಡಿಯೋ ಪೂರ್ತಿ ನೀವು ನೋಡಿ ಅಣ್ಣ.
ಗೌರವ ಸಮರ್ಪಣೆ ಮಾಡಿದ ದೇವನೂರ್ ಸರ್ ಅವರಿಗೆ.